ನಮಸ್ತೆ ಎಲ್ಲರಿಗೂ. ಮನೆ ಗಣೇಶ ಏನು ಹೇಳ್ತಾರೆ ನೋಡೋಣ. It's a general reading. Take what resonate with you, leave the rest behind. Sorry, ಯಾರೋ ನಿದ್ದೆ ಮಾಡ್ಕೊಂಡು ನೋಡ್ತಾ ಇದ್ದಾರೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಸೊ ಪ್ರೆಗ್ನೆನ್ಸಿ ಸೈ ಟೈಮಲ್ಲಿ ಸರಿಯಾದ ರೀತಿಯಲ್ಲಿ ರೆಸ್ಟ್ ಮಾಡಿ, ಮಾಡಿಸಿ ಮಾಡಿ ಮಾಡಿಸಿ ಮಾಡಿ ಎರಡೂ ಇದೆ. ಸೊ ಮಾಡಿ ಅನ್ನುವಂಥದ್ದು ಇದೆ. ಸೊ ಸರಿಯಾದ ರೀತಿಯಲ್ಲಿ ಆಹಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ದಿನಾಗಲೂ ಬಾಳೆಹಣ್ಣು ತಿನ್ನಿ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ, ಯಾರಿಗೂ ಬಾಳೆಹಣ್ಣು ಇಷ್ಟ ಇಲ್ಲ ಅನಿಸುತ್ತೆ. ಸೊ ನನಗೂ ಕೂಡ ಬನಾನ ಇಷ್ಟ ಆಗೋದಿಲ್ಲ. ಸೊ ಎಸ್, ಜೊತೆಗೆ ಈ ಸಂಕಷ್ಟಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತಗೊಂಬಂದಿದೆ. ಈ ಸಂಕಷ್ಟಿ ಏನಾಗಿದೆ, ಈ ಸಂಕಷ್ಟಿ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಸೊ ಹಾಗಾಗಿ ಇದು ಗೊತ್ತಿದ್ದೋ ಗೊತ್ತಿಲ್ಲದಿರೋನೋ ಸ್ವಲ್ಪ ವೇರಿಯೇಷನಲ್ಲಿ ಹೋಗಿರಬಹುದು, ಬಟ್ ನಥಿಂಗ್ ಟು ವರಿ. ಒಂದು ಸರೆಂಡರ್ ಮಾಡಿ ಗಣೇಶನಿಗೆ. ಗಣೇಶ ನಿಮ್ಮ ಜೀವನನ ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಅವರು ಯೋಚನೆ ಮಾಡ್ತಿದ್ದಾರೆ what next ಅನ್ನುವಂಥದ್ದು. ಹಾಗಾಗಿ ಗಣೇಶನ ಆಶೀರ್ವಾದದಿಂದ ನಿಮ್ಮ ಜೀವನಕ್ಕೆ ಪ್ರೀತಿ ಬರುವಂಥ ಸಾಧ್ಯತೆ, ಪ್ರೀತಿ ಪಾತ್ರರು ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಸೊ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಪಾಸಿಟಿವ್ ಆಗಿ ಯೋಚನೆ ಮಾಡಿದಷ್ಟು ನಿಮ್ಮ ಜೀವನ ಸಪ್ತಮುಖಿ ಗಣೇಶನ ಆಶೀರ್ವಾದದಿಂದ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ವಾಮಾಚಾರ ಇರ್ಬೋದು, ಅಥವಾ ಒಂದಷ್ಟು ರೂಟ್ ಚಕ್ರಕ್ಕೆ ಮಾಡಿರುವಂಥ ಬ್ಲಾಕೇಜಸ್ ಇರ್ಬೋದು, ಅಥವಾ ಕಾಮಾಂಧರು ನಿಮ್ಮ ಜೀವನಕ್ಕೆ ಒಂದಷ್ಟು ಕಾಮುಕರ ಅಟ್ಟಹಾಸ ನಡೆದಿರ್ಬೋದು, ಅಥವಾ blood related P C O D ಸಮಸ್ಯೆ ಇರ್ಬೋದು, ಅಥವಾ ಬ್ಲಡ್ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಅಥವಾ ಒಂದಷ್ಟು ಪ್ರೆಗ್ನೆನ್ಸಿ ರಿಲೇಟೆಡ್ ಸಮಸ್ಯೆ ಇರಬಹುದು. ಎಲ್ಲವೂ ಕೂಡ ಸದ್ಯಕ್ಕೆ ಒಂದಷ್ಟು ಗಮನ ಕೊಡಬೇಕಾದಂಥ ಅಗತ್ಯ ಇದೆ, ಹೀಲಿಂಗ್ ಮಾಡ್ಕೊಳ್ಬೇಕಾದಂಥ ಅಗತ್ಯ ಇದೆ. ಯಾರೋ ಪ್ರೆಗ್ನೆನ್ಸಿ ಇರೋರಿಗೆ ಸ್ವಲ್ಪ ಬ್ಲಡ್ಡು ಬ್ಲೀಡ್ ಆಗುತ್ತೆ ಅನ್ನುವಂಥದ್ದು ಇದೆ. ಅದರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಒಂದ್ಸತಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ ಅಷ್ಟೇ, ಹೆದರ್ಕೊಳ್ಳೋ ಅಂಥ ಅಗತ್ಯ ಏನೂ ಇಲ್ಲ ಅನ್ನುವಂಥದ್ದು ಇದೆ. ಜೊತೆಗೆ ಸುಬ್ರಹ್ಮಣ್ಯನ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬನ್ನಿ, ಇದರಿಂದ ನಿಮಗೆ ಹೆಚ್ಚು ಹೀಲಿಂಗ್ ಬರುತ್ತೆ ಅನ್ನುವಂಥದ್ದು ಇದೆ. ಒಂದು ಬಿಸಿಲು ಮಳೆಯ ಸಮಯದಲ್ಲಿ ಯಾರೋ ನಿಮ್ಮ ಜೀವನದಿಂದ ಹೊರಡ್ತಾರೆ ಅನ್ನುವಂಥದ್ದು ಇದೆ. ಯಾಕೆ ಬಿಸಿಲು ಮಳೆಯ ಸಮಯ ಗೊತ್ತಿಲ್ಲ, ಅದೊಂದು ಬ್ಲೆಸ್ಸಿಂಗ್ಸ್ ಇಲ್ಲಿ ಇದೆ. ಡಿವೈನ್ ಸಪೋರ್ಟ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ದೇವರ ಆಶೀರ್ವಾದ, divine guidance, divine support, divine guidance.
ಆ್ಯಕ್ಚುಲಿ ಕಾರ್ಡ್ ಹಿಡ್ಕೊಂಡು ಕೂತ್ಕೊಂಡು ಒಂದು ಗಂಟೆ ಆಯಿತು, ನನಗೆ ಮೆಸೇಜಸ್ಸೇ ಬರ್ತಾ ಇರಲಿಲ್ಲ ಸೊ ರೀಡಿಂಗ್ ಮಾಡಲಿಕ್ಕೆ. ಸೊ ಒಂದು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೆ, ಸೊ ಮಾಡೋದು ಬೇಡವೋ ಮಾಡೋದು ಬೇಡವೋ ಮೆಸೇಜಸ್ ಬರ್ತಿಲ್ಲ ಅಂತ. ಯಾಕೆಂದರೆ ಡಿವೈನ್ ಟೀಮ್ ಇದೆ, ಡಿವೈನ್ ಗೈಡೆನ್ಸ್ ಇದೆ, ಸೊ ಎಲ್ಲವನ್ನು ಕೂಡ ನೋಡ್ಕೊಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ನ್ಯೂ ಬಿಗಿನಿಂಗ್ ಬರುವಂಥ ಸಮಯ, ಒಂದು ಕ್ಲಿಷ್ಟಕರವಾದಂಥ ಸಮಯ. ಒಂದು ಸಿಚುವೇಶನ್ ಎಂಡ್ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ. ಸೊ ಆ ಸಿಚುವೇಶನ್ ಎಷ್ಟೇ ಪ್ರಯತ್ನ ಪಟ್ಟರು ಮೂರ್ಖರು ಬದಲಾಗ್ತಿಲ್ಲ ಅನ್ನುವಂಥ ರೀತಿಲಿ ಇದೆ ಇಲ್ಲಿ. ಸೊ ಅವರ ಬದಲಾವಣೆ ಅನಿವಾರ್ಯ ಇದೆ. ಸೊ ಅವರು ಬದಲಾಗಲೇಬೇಕು, ಅವ್ರನ್ನ ಬದಲಾಯಿಸಲೇಬೇಕು. ಇದು ಬಿಟ್ಟರೆ ಬೇರೆ ಯಾವುದೇ ದಾರಿ ಇಲ್ಲ. ಯಾರನ್ನ ದೇವರು ಅಂತ ಅಂದ್ಕೊಂಡಿದ್ದೀರೋ, ನೀವು ದೇವರು ಅಂದ್ಕೊಂಡಿರೋರೇ ನಿಮ್ಮ ಜೀವನದಲ್ಲಿ ಸಮಸ್ಯೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇದನ್ನ ಗಣೇಶ ಅವ್ರಿಗೆ ಹೇಳ್ತಿದ್ದಾರೆ, ಒಂದು ರೀತಿ ಕೇಳ್ಕೊಳ್ತಿದ್ದಾರೆ. ಅವ್ರ ಅವರಲ್ಲಿ ಗಣೇಶನೇ ಪ್ರಾರ್ಥನೆ ಮಾಡೋ ಥರ ಇದೆ. ಒಳ್ಳೇದು ಮಾಡ್ತಿದ್ದೀನಿ, ಒಳ್ಳೆ ರೀತಿಲಿ ಬದುಕ್ರಪ್ಪ, ಚೆನ್ನಾಗಿರಪ್ಪ, ಸೊ ನಿಮ್ಗೊಂದು ಗುರುವಿನ ಸ್ಥಾನ ಕೊಟ್ಟು ಬಿಟ್ಟಿದ್ದೀನಿ, ಇದನ್ನ ಕಳ್ಕೊಂಬೇಡಿಪ್ಪ ಅಂತ. ಕೆಲವರು ಹೇಗೆ ತಗೊಳ್ತಾರೋ ಹೇಗೆ ಬದಲಾಗ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಗೈಡೆನ್ಸ್ ನಡೀತಾ ಇದೆ, ನಿಮ್ಮ ಜೀವನಕ್ಕೂ ಗೈಡೆನ್ಸ್, ಅವ್ರ ಜೀವನಕ್ಕೂ ಗೈಡೆನ್ಸ್. ಇಲ್ಲಿ ನಿಮ್ಮ ಮತ್ತು ನಿನ್ ನಿಮ್ಮ ಶತ್ರುವಿನ ಮಧ್ಯೆ ಒಂದು ಸಂಧಾನ ಥರ ಮಾಡ್ತಿದ್ದಾರೆ ದೇವರು. ಯಾಕೆ ಅಂದರೆ ಇಬ್ಬರು ಭಕ್ತಿ ಮಾರ್ಗದಲ್ಲೇ ಇರಬಹುದು, ಬಟ್ ಅವ್ರದ್ದು ಅಗ್ರೆಸಿವ್ ಭಕ್ತಿ, ನಿಮ್ಮದು ಮುಗ್ಧತೆಯ ಭಕ್ತಿ ಇರಬಹುದು. ನಿಮ್ಮದು ಒಂದು ಶಾಂತ ಭಕ್ತಿ ಆದರೆ ಅವ್ರದ್ದೊಂದು ಒಂದು ರೀತಿ ಹೇಗೆ ಹೇಳೋದು, ವಾಮ ಭಕ್ತಿ ಇರಬಹುದು. ಸೊ ಹಾಗಾಗಿ ಇದೆರಡನ್ನು ಕೂಡ ಪಾಸಿಟಿವ್ ಆಗಿ ತಗೊಂಡು ಇಬ್ಬರು ಜೀವನಕ್ಕೂ ಕೂಡ ನ್ಯಾಯ ಕೊಡಿಸುವಂಥ ಪ್ರಯತ್ನನ ಗಣೇಶ ಪಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಸೊ ಈ ಪ್ರಯತ್ನದಲ್ಲಿ ನೀವು ಗಣೇಶನಿಗೆ ತುಂಬ ಸರೆಂಡರ್ ಆಗಿದ್ದೀರಾ. ಸೊ ಗಣೇಶ ಹೇಳ್ದಾಗೆ ನೀವು ಕೇಳೋದು ರೆಡಿ ಇದ್ದೀರಾ, ಗಣೇಶನ ಪ್ರಾರ್ಥನೆ ಅಷ್ಟೇ ಮಾಡ್ತೀರಾ. ಆದರೆ ಎಲ್ಲ ಶಕ್ತಿ ಇದ್ದರೂ, ಎಲ್ಲ ರೀತಿಯ ವಿದ್ಯೆ ಇದ್ದರೂ, ಎಲ್ಲ ರೀತಿಯ ಪವರ್ ಇದ್ದರೂ ಕೂಡ ನಿಮ್ಮ ಶತ್ರುಗಳು ನಿಮಗಿಂತ ಪವರ್ಫುಲ್ ಇರಬಹುದು, ಆದರೆ ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇಲ್ಲ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ಸೊ ನಿಮ್ಮ ಶತ್ರುಗಳಿಗೆ ಹೇಳ್ತಿದ್ದಾರೆ, ನೀನೇ ಶಕ್ತಿಶಾಲಿ ಆದರೆ ನಿನಗಿಂತ ಕಡಿಮೆ ಶಕ್ತಿಶಾಲಿ ಆಗಿರೋ ನಿಮ್ಮ ಮೇಲೆ ಯಾಕೆ ವಾರ್ ಮಾಡೋದು, ಅವ್ರನ್ನ ಒಂದು ರೀತಿ ಕಾಂಪ್ರಮೈಸ್ ಎನರ್ಜಿಗೆ ಬನ್ನಿ ಅಥವಾ let go ಮಾಡಿ ಅಂತ. ಅಥವಾ ನೀವೇ ಪವರ್ಫುಲ್ ಅಂದರೆ ಸೊ ನಿಂಗಿಂತ ಪವರ್ಫುಲ್ ಇರೋರ ಮೇಲೆ ಯಾಕೆ ಜಗಳ ಮಾಡ್ತೀರಾ ಅಥವಾ ಯಾಕೆ ವಾರ್ ಮಾಡ್ತೀರಾ, ಸೊ ಸಾ ಶಾಂತವಾಗಿಬಿಡಿ ಅಂಥದ್ದು. ಸೊ ಅವ್ರು ಸ್ಟ್ರಾಂಗ್, ನೀವು ಸ್ಟ್ರಾಂಗ್ ಆಗಿರೋದ್ರಿಂದ ಅವರೇ ಸೋಲ್ತಾರೆ, ಅವ್ರು ಸ್ಟ್ರಾಂಗ್ ಆಗಿರೋದ್ರಿಂದ ನೀವೇ ಸೋಲ್ತೀರಾ ಅಂತ ಇನ್ನೂ ಒಂದು ಸಂಧಾನ ಕೂಡ ಮಾಡ್ತಿದ್ದಾರೆ. ಸೊ ಅವರು ನಿಮ್ಮಷ್ಟೇ ಶಕ್ತಿಶಾಲಿ ಅಂತ ನೀವು ಅಂದ್ಕೊಂಡಿರೋದಾದರೆ ಈ ಯುದ್ಧ ಯಾವತ್ತೂ ಮುಗಿಯೋದಿಲ್ಲ. ಸೊ ಆರಕ್ಕೇರಲ್ಲ, ಮೂರಕ್ಕೆ ಇಳಿಯೋಲ್ಲ. ಇನ್ನು ಎಷ್ಟು ವರ್ಷ ಈ ಯುದ್ಧನ ಮಾಡ್ತೀರಾ? ಸೊ ಇದನ್ನು ಇಲ್ಲೇ ಬಿಟ್ಬಿಡಿ ಅನ್ನುವಂಥ ಒಂದು ಸುಂದರವಾದಂಥ ಮಾಹಿತಿನ ಅವರಿಗೆ ಕೊಟ್ಟಿದ್ದಾರೆ. ಗೊತ್ತಿಲ್ಲ ಹೇಗೆ ತಗೊಳ್ತಾರೆ ಅಂತ. ನಂಗನ್ಸೋ ಪ್ರಕಾರ ಗಣೇಶ ಆದ್ಮೇಲೆ ಅಲ್ಲಿ ಯಾವುದೇ ವಿಘ್ನ ಇರೋದಿಲ್ಲ ಅಂತ ಅನ್ಸುತ್ತೆ. ಸೊ ಗಣೇಶನ್ನೇ ಬಂದಿ ಮಾಡುವಂಥವ್ರು ಗಣೇಶನ್ನ ಬಿಡುಗಡೆ ಮಾಡಿ ಗಣೇಶನಿಗೆ ರಾಜಾತಿಥ್ಯ ಅಥವಾ ದೈವಾತಿಥ್ಯನ ಕೊಟ್ಟು ಕಳಿಸ್ತಾರೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ದೃಷ್ಟಿಕೋನನ ಬದಲಾಯಿಸ್ಕೊಳ್ಬೇಕು. ಸೊ ಗಮನ ಗುರಿ ಕಡೆ ಇರಲಿ ಅನ್ನುವಂಥದ್ದು ಇದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿರಿ, ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡಿ ಅನ್ನುವಂಥದ್ದು ಇದೆ. ಸ್ಪಿರಿಚುವಲ್ ಪ್ರಾಕ್ಟೀಸ್, ಆಧ್ಯಾತ್ಮಿಕ ಮಾರ್ಗ, ಪೂಜೆ ಪುನಸ್ಕಾರಗಳ ಕಡೆ ಹೆಚ್ಚಿನ ಗಮನನ ಕೊಡಿ. ಊಟಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳಿದೆ, ಅದನ್ನು ಪರಿಹರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಅನ್ನದಾನ ಸೇವೆನ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ. ಅಗತ್ಯ ಇರೋರಿಗೆ ಆಹಾರ ಸೇವೆನ ಒದಗಿಸಿ ಅನ್ನುವಂಥದ್ದು ಇದೆ. ಪ್ರೊಟೆಕ್ಷನ್ ಇದೆ. ಸೊ ನೀವು ಪ್ರಯಾಣ ಹೋಗೋದ್ರಲ್ಲೂ ಪ್ರೊಟೆಕ್ಷನ್ ಇದೆ. ಮತ್ತು ಏನೋ ಒಂದು ಸಮುದ್ರಕ್ಕೆ ಸಂಬಂಧಪಟ್ಟಂಗೆ ಏನೋ ಸಮಸ್ಯೆ ಇರಬಹುದು, ಆ ಭಯ ಇರಬಹುದು. ಆ ಭಯ ಬೇಡ, ನಿಮಗೆ ರಕ್ಷೆ ಇದೆ. ನೀವು ಎಲ್ಲಿಂದ ಎಲ್ಲಿ ಹೋದರೂ ಹೊರಗಡೆ ನಿಮಗೆ ರಕ್ಷೆ ಇದೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರದಲ್ಲಿ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಶಿವನ ದೇವಸ್ಥಾನಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೋಗ್ಬಿಟ್ಟು ಬನ್ನಿ, ಇದರಿಂದ ನಿಮಗೆ ಯಶಸ್ಸಾಗತ್ತೆ. ಏನು ಒಂದು ಒಳ್ಳೆ ಕಾರ್ಯ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ, ಒಂದು ಮುಕ್ತಿ ಕಾರ್ಯ ಇರ್ಬೋದು, ಒಂದು ಪಿತೃ ಕಾರ್ಯ ಇರ್ಬೋದು, ಅಥವಾ ಒಂದು ದುಡ್ಡಿನ ವಿಚಾರಕ್ಕೆ, ಮತ್ತು ಒಂದು ಮದುವೆ ವಿಚಾರಕ್ಕೆ, ಇನ್ನೊಂದು ಯಶಸ್ಸಿನ ವಿಚಾರಕ್ಕೆ ಏನು ಹೋಗಬೇಕು ಅಂದ್ಕೊಂಡಿದ್ದೀರಾ, ಹೋಗ್ಬಿಟ್ಟು ಬನ್ನಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಆರೋಗ್ಯ ತುಂಬ ಸಮಸ್ಯೆ ಆಗ್ತಿದೆ. ಅದೇ ನಿಮ್ಮ ಜೀವನದಲ್ಲಿ ನಿಮ್ಮ ಎಕ್ಸ್ ಕೂಡ ಸ್ವಲ್ಪ ಸಮಸ್ಯೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಗ್ರಹಗತಿಗಳು ಕೂಡ ನಿಮ್ಮ ಫೇವರಲ್ಲೇ ಇದೆ ಅನ್ನುವಂಥದ್ದು ಇದೆ. ಸೊ ಯಾವುದೋ ಒಂದು ರಾಶಿ ಬದಲಾವಣೆ, ನಿಮ್ಮ ರಾಶಿಗೆ ಯಾವುದೋ ಒಂದು ಗ್ರಹ, I mean ರಾಶ್ಯಾಧಿಪತಿ ಬದಲಾಗ್ತಾರಲ್ಲ, ಸೊ ಆವಾಗ ನಿಮ್ಮ ಜೀವನಕ್ಕೆ ಇನ್ನೊಂದಷ್ಟು ಒಳ್ಳೇದು ಬರುತ್ತೆ. ಯಾಕೆ ಯೋಚನೆ ಮಾಡ್ತಿದ್ದೀರಾ ಅನ್ನುವಂಥದ್ದು ಇದೆ. ಶಕ್ತಿ ಗಣಪತಿ ಎಲ್ಲ ರಾಕ್ಷಸರ ಅಂತ್ಯ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸೊ ಎಸ್, ಅಮ್ಮನಿಗೆ ಮಕ್ಕಳ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮಕ್ಕಳಿಗೆ ಅಮ್ಮನ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ಹೇಳ್ತಿದ್ದಾರೆ. ಸೊ ನೀವೇನಾದರೂ ಮೇಲ್ ಪರ್ಸನ್ ಆಗಿದ್ರೆ ನಿಮ್ಮ ಲೈಫಲ್ಲಿರುವಂಥ ಫೀಮೇಲ್ ಪರ್ಸನ್ಸ್ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಶಸ್ಸು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಈಗ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಮೊದಲನೇದು, ಎರಡನೇದು, ಓಕೆ, ಮೂರನೇದು ತುಂಬ ಕಾರ್ಡ್ ಬಂತು. ಎಷ್ಟು ಕಾರ್ಡ್ ಇದೆ? ಪವರ್, ಕೆಲಸದ ಕಡೆ ಸ್ವಲ್ಪ ಬಿಸ್ನೆಸ್ ಕಡೆ ಗಮನನ ಕೊಡಿ. ಸೊ ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡು ಮುಂದುವರೆದಿದ್ದೆ ಆದರೆ ಕೆಲಸ ಕಾರ್ಯಗಳಲ್ಲೂ ಕೂಡ ಹೆಚ್ಚಿನ ಅನುಕೂಲ ಆಗುತ್ತೆ. ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ.
ಸಾರಿ, ಯಾರೋ ತುಂಬ ನಿದ್ದೆ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ಸೊ ಈ ತಿಂಗಳು ಮೂವತ್ತೊಂದರಷ್ಟರೊಳಗೆ ಒಂದು ಪ್ರಮುಖವಾದಂಥ ನಿರ್ಧಾರನ ತೊಗೊಂಬಿಡಿ ಅನ್ನುವಂಥದ್ದು ಇದೆ. ನೆಕ್ಸ್ಟ್ ಮಂತಿಗೆ ಪೋಸ್ಟ್ಪೋನ್ ಮಾಡಬೇಡಿ. ಸೊ ಈ ಮಂತ್ ಎಂಡಷ್ಟರಲ್ಲೇ ನೀವು ಈ ಒಂದು ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ವಿದ್ಯಾರ್ಥಿಗಳು ಓದಿನ ಕಡೆ ಗಮನನ ಕೊಡಿ, ಲೆಕ್ಕಪತ್ರಗಳನ್ನ ಸರಿಯಾದ ರೀತಿಯಲ್ಲಿ ಇಡಿ, ಎಲ್ಲವನ್ನು ಕೂಡ ದಾಖಲು ಮಾಡಿ ಇಡಿ. ನಿಮ್ಮ ಕೆಲಸ ಏನು ಮಾಡ್ತಿದ್ದೀರಾ ದಾಖಲು ಮಾಡಿ ಇಡುವಂಥದ್ದು ಅದು ತುಂಬ ಒಳ್ಳೆ ರೀತಿಯಲ್ಲಿ ಪರಿಣಾಮ ಬೀರ್ತಾ ಇದೆ. ಇದರಿಂದ ತುಂಬ ಉಪಯೋಗ ಮುಂದಿನ ದಿನಗಳಲ್ಲಿ ಆಗೋದ್ರಲ್ಲಿ ಇದೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ದಾಖಲೆಗಳನ್ನ ಬರ್ದಿಡಿ, ಎಲ್ಲವನ್ನು ಕೂಡ ರಿಜಿಸ್ಟರ್ ಮಾಡಿ ಇಡಿ ಅನ್ನುವಂಥದ್ದು ಇದೆ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ, ಊಟ ತಿಂಡಿನ ಚೆನ್ನಾಗಿ ತಿನ್ನಿ, ಫ್ಯಾಮಿಲಿ ಲೈಫ್ನ ಎಂಜಾಯ್ ಮಾಡಿ. ಓಕೆ, ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪನ್ನು ಎಂಜಾಯ್ ಮಾಡಿ, ಹ್ಯಾಪಿ ಫ್ಯಾಮಿಲಿ ಪರ್ಸನ್ ಆಗಿ ಇರಿ ಅನ್ನುವಂಥದ್ದು ಇದೆ. So nothing to worry, okay, nothing to worry. ಎರಡನೇ ಚಕ್ರ ಚೆನ್ನಾಗಿ ಆಗ್ತಾ ಇದೆ. ಸೊ ಖುಷಿ ಖುಷಿಯಾಗಿರಿ. ಹೊಸ ಅತಿಥಿ ಬರುವಂಥದ್ದು, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಯಶಸ್ಸು ನಿಮ್ಮದೇ, ತುಂಬ ಖುಷಿಲಿರ್ತೀರ, ಜಾಲಿ ಜಾಲಿ ಇದೆ, ಜಾಲಿ ಜಾಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ, ಸೊ ಗಮನ ಎಲ್ಲಿದೆ, ತುಂಬ ಗಮನ ಕೊಟ್ಟು ಏನೋ ಕಲಿತಾ ಇದ್ದೀರಾ, ಈ ಕಲಿಕೆನ ಹೀಗೆ ಮುಂದುವರಿಸಿ ಅನ್ನುವಂಥದ್ದು ಇದೆ. ತುಂಬ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟೊಂದು ಚಿಂತೆ ಮಾಡೋ ಅಗತ್ಯ ಇದೆಯಾ ಅನ್ನುವಂಥ ಪ್ರಶ್ನೆ ಇದೆ. ಸೊ ರಿಲ್ಯಾಕ್ಸ್ ಮಾಡಿ, ಆರಾಮಾಗಿ ಏನು ಕೆಲಸ ಕಲಿತಿದ್ದೀರೋ, ಕಲಿಸ್ತಿದ್ದೀರೋ, ಮಾಡ್ತಿದ್ದೀರೋ, ಅಥವಾ ಏನೋ ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರೋ ಗೊತ್ತಿಲ್ಲ. ಸೊ ಎಲ್ಲದಕ್ಕೂ ಉತ್ತರ ನಿಮ್ಮ ಕೈಲೇ ಇದೆ. ಸೊ ಆಲ್ರೆಡಿ ನಿಮಗೆ ಗೊತ್ತಿದೆ, ಗೊತ್ತಿರೋದ್ರಿಂದ ವೆಯ್ಟ್ ಮಾಡಿ ಆನ್ಸರ್ ಮಾಡಿ, ಟಕ್ ಟಕ್ ಅಂತ ಆನ್ಸರ್ ಮಾಡೋಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ರಿಲ್ಯಾಕ್ಸ್ ಮಾಡಿ ಅನ್ನುವಂಥದ್ದು ಇದೆ. ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡಿ ಅನ್ನುವಂಥದ್ದು ಇದೆ. ಆಗಲೇ ಏನು ಹೇಳಿದೆ ಅದೇ ಬಂದಿದೆ ಇಲ್ಲಿ. ಸೊ ತಾಯಿ ಮಕ್ಕಳ ಆರೋಗ್ಯದ ಕಡೆ ಗಮನನ ಕೊಡಿ. ಶಕ್ತಿ ಗಣಪತಿಯ ಆಶೀರ್ವಾದದಿಂದ ಪ್ರತ್ಯಂಗಿರ ದೇವಿ ಅಥವಾ ಅಂಗಾಳ ಪರಮೇಶ್ವರಿ ದೇವಿ ಅಥವಾ ನೀವು ನಂಬಿರುವಂಥ ಶಕ್ತಿ ದೇವತೆ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಶತ್ರು ಬಾಧೆ ನಿವಾರಣೆಯಾಗಿ ಒಂದು ನ್ಯೂ ಬಿಗಿನಿಂಗ್ ಬರುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮಗೆ ಪ್ರೊಟೆಕ್ಷನ್ ಇದೆ. ಓವರಾಲ್ ನೋಡೋದಾದರೆ ನಿಮಗೆ ಪ್ರೊಟೆಕ್ಷನ್ ಇದೆ. ರಿಲ್ಯಾಕ್ಸ್ ಮಾಡಿ, ಜಾಸ್ತಿ ಚಿಂತೆ ಮಾಡಬೇಡಿ. ಸೊ ಯಾರು ಸಿಂಗಲ್ ಆಗಿದ್ದೀರೋ ಅವರಿಗೆ ಒಳ್ಳೆ ಪರ್ಸನ್ ಬಂದು ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೆ ಮಕ್ಕಳಾಗಿಲ್ವೋ ಅವರಿಗೆ ಮಕ್ಕಳಾಗುವಂಥ ಸಾಧ್ಯತೆ ಇದೆ. ಮಗುಗೇನೋ ಹುಷಾರಿಲ್ಲ ಅಂತ ಚಿಂತೆ ಮಾಡ್ತಿರೋರಿಗೆ ಮಗು ಕೂಡ ಬರೋದ್ರಲ್ಲಿ ಇದೆ. ಶತ್ರು ಬಾಧೆಯಿಂದ ನರಳಿರೋರಿಗೆ ಆಲ್ರೆಡಿ ನಿಮ್ಮ ಶತ್ರುಗಳು ಸತ್ತು ಹೋಗಿದ್ದಾರೆ, ಯಾಕೆ ಚಿಂತೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ನ್ಯೂ ಬಿಗಿನಿಂಗ್ ಬರುತ್ತೆ, ಒಂದು ಹೊಸ ಜೀವನ ನಿಮಗೋಸ್ಕರ ಕಾಯ್ತಾ ಇದೆ, ಎಂಜಾಯ್ ಮಾಡಿ ಅನ್ನುವಂಥದ್ದು ಇದೆ. ಜನ್ವರಿ ಕೂಡ ನಿಮಗೆ ತುಂಬ ಬ್ಲೆಸ್ಸಿಂಗ್ಸನ್ನು ತರುತ್ತೆ. ಜೊತೆಗೆ ಡಿಸೆಂಬರ್ ಒಂದು ಕೂಡ ನಿಮಗೆ ತುಂಬಾ ಬ್ಲೆಸ್ಸಿಂಗ್ಸನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ಒಂದು ರೀತಿ ಅಪ್ಗ್ರೇಡ್ ಆಗ್ತದೆ, ಅಪ್ಡೇಟ್ ಆಗ್ತಾ ಇದೆ. ಸೊ ಎಂಜಾಯ್ ಮಾಡಿ ಗಣೇಶನ ಬ್ಲೆಸ್ಸಿಂಗ್ಸನ್ನು. ಸೊ ಗುರುಭ್ಯೋ ನಮಃ. ಸೊ ಗಣೇಶನಿಗೆ ಕೃತಜ್ಞತೆನ ಸಲ್ಲಿಸೋಣ. ಗೊತ್ತಿಲ್ಲ, ಕೆಲವು ಸತಿ ಗಣೇಶನ ನೆನೆಸ್ಕೊಂಡ್ರೆ ಮಾತೇ ಬರೋದಿಲ್ಲ, ಅಷ್ಟು ಕರುಣಾಶಾಲಿ ಗಣೇಶ. ರಿಲ್ಯಾಕ್ಸ್ ಅಂತ ಹೇಳ್ತಾ ಇದೆ. So give me some protection ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೆಯದಾಗಲಿ, ಟೇಕ್ ಕೇರ್. ಏನೂ ತೊಂದರೆ ಆಗೋದಿಲ್ಲ ಯಾರಿಂದನೂ ನಿಮಗೆ ಅನ್ನುವಂಥದ್ದು ಇದೆ, ಭಯ ಬೇಡ. ಸೊ ಗಣೇಶನಿಗೆ ಕೇಳ್ಕೊಳ್ಳಿ, ಒಳ್ಳೆಯದಾಗಲಿ, ನಗ್ನಗ್ತಾ ಇರಿ. ವಸುದೈವಕ ಕುಟುಂಬ ವಸುದೈವ ಕುಟುಂಬ, ವಾಗ್ದೇವಿ ಕುಟುಂಬ ಎರಡು ಸುಭಿಕ್ಷವಾಗಿ ಇರಲಿ ಅಂತ ಕೇಳ್ಕೊಳ್ತಾ, ಆಶೀರ್ವಾದ ಇರೋದ್ರಿಂದ ಸೊ ಕೃತಜ್ಞತೆನ ಗಣೇಶನಿಗೆ ಸಲ್ಲಿಸ್ತಾ ಎಲ್ಲರಿಗೂ ನಮನಗಳು.